ಬಟ್ ನಾನು ಕೂಡ ಇಲ್ಲಿ ತಪ್ಪು ಮಾಡಿದ್ದೀನಿ, ಓಕೆನಾ? ನಾನೇನು ನಾವೇ ಸಾಚ, ನಾವೇ ಅತಿ ಬುದ್ಧಿವಂತರು ಅಂತ ಹೇಳ್ಕೊಬಾರ್ದು ಎಲ್ಲೂ. ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತಂದರೆ ನಾನು ಒಂದು ತಪ್ಪು ಮಾಡಿದ್ದೆ. ಅಂದರೆ ಬ್ಲೌಸ್ ಕಟಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡಿದ್ದೆ. ನಮಗೆ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ಕಲಿಯೋರಿಗೆ ಇನ್ನೂ ಮಿಸ್ಟೇಕ್ ಆಗುತ್ತೆ. ಆದರೆ ಒಂದು ಕಟಿಂಗು ವಿಡಿಯೋ ಹಾಕಿದ್ದೀನಿ, ಇದ್ರದ್ದು ಯಾವುದೋ ಒಂದು ಕಟಿಂಗ್ ವಿಡಿಯೋ ಹಾಕಿದ್ದೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದೆಪ್ಪ ಅಂತಂದರೆ ತೋರಿಸ್ಕೊಡ್ತೀನಿ. ಈ ಒಂದು ಡಿಸೈನ್ ಮಾಡಬೇಕಾದ್ರೆ ಎಲ್ಲಿ ಮಿಸ್ಟೇಕ್ ಮಾಡಿದೆ, ಯಾವ ರೀತಿ ಬಂದಿದೆ ಬ್ಲೌಸ್ ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಇದು ಸ್ಟಿಚಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ, ಹೌದು, ಬ್ಯಾಕ್ ಪಾರ್ಟಲ್ಲೇ ಸ್ಟಿಚಿಂಗ್ ಮಾಡೋದು ತೋರಿಸಿದ್ನಿ ಅಲ್ವಾ. ವೇರ್ ಮಾಡಿದ್ರು. ವೇರ್ ಮಾಡಿದ ತಕ್ಷಣ ಅವ್ರಿಗೆ ಸ್ವಲ್ಪ ಟೈಟ್ ಆಯಿತು. ಟೈಟ್ ಆಗಿದ ತಕ್ಷಣ ನನಗೆ ಎಲ್ಲಿ ಮಿಸ್ ಹೊಡಿತ ಅಂತಂದರೆ ತೋರಿಸ್ಕೊಡ್ತೀನಿ ನಿಮಗೆ, ಎಲ್ಲಿ ಏನು ಸರಿ ಮಾಡ್ಕೋಬೇಕು ಅಂತ. ಸ್ನೇಹಿತರೆ, ಇದು ಒಂದು ನೋಡ್ತಿರ್ಬೋದು. ಇದು ಕೂಡ ನಾನು ಸ್ವಲ್ಪ ಅದರಲ್ಲಿ ಇದರಲ್ಲಿ ನಾನು ತಪ್ಪು ಮಾಡಿದೆ ನಿಜ, ಬಟ್ ಇದರಲ್ಲಿ ಆ ಥರ ಮಾಡಲಿಲ್ಲ. ಯಾಕಂತಂದ್ರೆ ಗೊತ್ತಾಯ್ತು ನನಗೆ ವೇರ್ ಮಾಡಿದ ತಕ್ಷಣ, ಅವ್ರು ವೇರ್ ಮಾಡಿದ ತಕ್ಷಣ ಎಲ್ಲಿ ಮಿಸ್ ಹೊಡಿತು ಅಂತ ಗೊತ್ತಾಯ್ತು. ಆಗ ಅಂತಂದ್ಬಿಟ್ಟು ಇದು ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿ ಆಗುತ್ತೆ. ಬ್ಲೌಸ್ ವೇರ್ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದು ನೋಡ್ತಿರ್ಬೋದು, ಈ ರೀತಿ ಡಿಸೈನ್ ಬಂದಿದೆ. ಇದ್ರದ್ದು ಕೂಡ ನಾನು ಸ್ಟಿಚಿಂಗ್ ಕೂಡ ಹಾಕಿದ್ದೀನಿ, ಬ್ಯಾಕ್ ಪಾರ್ಟಲ್ಲಿ ಸ್ಟಿಚಿಂಗ್ ಮಾಡೋದು ಯಾವ ರೀತಿ ಅಂತ. ಈ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಟು ಈ ರೀತಿ ಬಂದಿದೆ, ಡಿಸೈನ್ ಚೆನ್ನಾಗಿ ಬಂದಿದೆ. ಈ ರೀತಿ ಸ್ಟಿಚ್ ಮಾಡಿದ್ದೇನೆ. ಬ್ಯಾಕಲ್ಲಿ ಬೋಟ್ ನೆಕ್, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ನೋಡ್ತಾ ಇರ್ಬೋದು, ಈ ರೀತಿ ಬಂದಿದೆ. ಇವಾಗ ಇದರಲ್ಲಿ ಏನು ಮಿಸ್ಟೇಕ್ ಆಗಿತ್ತಪ್ಪ ಅಂತಂದರೆ, ನಾನು ಕಟಿಂಗ್ ಮಾಡುವಾಗ ತೋರಿಸಿದೆ ನಿಮಗೆ. ಸ್ಟಿಚಿಂಗ್ ವಿಡಿಯೋ ನಾನು ವಾಯ್ಸ್ ಓವರ್ ಕೊಡಲಿಲ್ಲ, ಹಂಗೆ ಡೈರೆಕ್ಟಾಗಿ ಅಪ್ಲೋಡ್ ಮಾಡಿದೆ. ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಟೈಟ್ ಆಗುತ್ತೆ ಅವ್ರಿಗೆ. ಇಲ್ಲಿ ಇದು ಸ್ವಲ್ಪ ಎಳೆದಂಗೆ ಆಗುತ್ತೆ. ಈ ಒಂದು ಸ್ಲೀವ್ ಏನಿದೆ ಅಲ್ವಾ, ಇದು ಜಗ್ದಂಗೆ ಆಗುತ್ತೆ. ಇಲ್ಲಿ ಯಾಕೆ ಜಗ್ದಂಗೆ ಆಗುತ್ತೆಪ್ಪ ಅಂತಂದ್ರೆ ತೋರಿಸ್ತೀನಿ ನಿಮಗೆ ಎಲ್ಲಿ ಮಿಸ್ಟೇಕ್ ಹೊಡಿತು ಅಂತಂದ್ರೆ, ಈ ಒಂದು ಕತ್ತತ್ರ ನಾವೇನಿಲ್ಲಿ ಕರೆಕ್ಟಾಗಿ 4 ಇಂಚಿಗೆ ತಗೋಬೇಕಿತ್ತು. ನಾನೇನ್ ಮಾಡಿದೆ, ಅವ್ರು ಸ್ವಲ್ಪ ಹೈಟ್ ಕಮ್ಮಿ ಇದ್ದಾರೆ ಅಂತ 3.5 ಇಂಚ್ ಆಗುವಷ್ಟು ನಾನು ಲೆಂತ್ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ ಅಂತ ನನ್ನಷ್ಟಕ್ಕೆ ನಾನೇ 3.5 ಇಂಚ್ಗೆ ಇಟ್ಕೊಂಡೆ. ಶೋಲ್ಡ್ರ್ ಮಾತ್ರ ನಾನು 7 ಇಂಚೆ ತಗೊಂಡಿರೋದು. ಶೋಲ್ಡ್ರ್ 7 ಇಂಚು, ಹಾರ್ಮೋಲ್ ಕೂಡ ನಾನು 7 ಇಂಚೆ ತಗೊಂಡಿದ್ದೆ. ಯಾಕಂದ್ರೆ ಸ್ವಲ್ಪ ಫ್ರೀ ಆಗಿರ್ಲಿ ಅಂತಂದ್ಬಿಟ್ಟು ಅಷ್ಟೇ, ಏನಿಲ್ಲ. 6.5 ಇಟ್ಕೊಂಡ್ರೆ ನಡೆಯುತ್ತೆ, ಸ್ವಲ್ಪ ಟೈಟ್ ಆಗುತ್ತೆ ಅಷ್ಟೇನೆ. ಬಟ್ ಇಲ್ಲಿ ಸ್ವಲ್ಪ ಎಳ್ದಂಗೆ ಆಗುತ್ತೆ ನಮಗೆ. ಇದು ಏನಪ್ಪಾ ಅಂತಂದ್ರೆ, ನಾನಿಲ್ಲಿ ಸ್ವಲ್ಪ 4 ಇಲ್ಲ 4.5 ತಗೊಂಡಿದ್ರೆ ಆರಾಮಾಗಿ ನೀಟಾಗಿ ಆಗ್ತಿತ್ತು. ಕೆಳಗಡೆ ಬರ್ತಾ ಇತ್ತು, ಸ್ವಲ್ಪ ರೌಂಡ್ ಕೂಡ ಜಾಸ್ತಿ ಸಿಗ್ತಾ ಇತ್ತು ನಮ್ಗೆ. ಇಲ್ಲಿ ಫ್ರೀ ಅನ್ನೋದು ಹಾಕ್ತಾ ಇತ್ತು. ಇಲ್ಲಿ ನಾನೇನ್ ಮಾಡಿದೆ, 3.5 ಇಂಚಿಗೆ ನಾನು ನೆಕ್ ಹತ್ರ ಇಲ್ಲಿ ತಗೊಂಡೆ, ಡ್ರಾ ಮಾಡ್ಕೊಂಡು 3.5 ಇಂಚ್ ಡ್ರಾ ಮಾಡ್ಕೊಂಡು ಈ ರೀತಿ ನೆಕ್ ಶೇಪ್ ತೆಗೆದು ಸ್ಟಿಚ್ ಮಾಡಿದೆ. ಯಾಕಂತಂದ್ರೆ ಬರೇ ನಾವು ಈ ರೀತಿ ತಗೋಬೇಕು ಆ ರೀತಿ ತಗೊಳ್ಬೇಕು ಅಂತ ಹೇಳ್ಕೊಟ್ರೆ ಅದರಿಂದ ಏನ್ ತೊಂದರೆ ಆಗುತ್ತೆ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ಬೇಕು. ಅದಕ್ಕೋಸ್ಕರ ನಾನು ಒಂದು ವಿಡಿಯೋನ, ಈ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ಬರೀ ಎಲ್ಲಾನು ನೀಟಾಗಿ ಆಗುತ್ತೆ ಅನ್ನೋದೊಂದು ಸ್ವಲ್ಪ ಕಷ್ಟ, ಎಲ್ಲದೂ ಆಗುತ್ತೆ ಅಂತ ಅನ್ನೋದು ಕಷ್ಟ.
ಆ ರೀತಿ ಮಾಡಿದಾಗ ನಾವು ಯಾವ ರೀತಿ ಪ್ರಾಬ್ಲಮ್ ಬರುತ್ತೆ ಅನ್ನೋದು ಅದನ್ನು ಕೂಡ ಶೇರ್ ಮಾಡ್ಕೋಬೇಕಾಗುತ್ತೆ ನಿಮ್ಮ ಜೊತೆ. ಬಟ್ ನಾನು ಕೂಡ ಇಲ್ಲಿ ತಪ್ಪು ಮಾಡಿದ್ದೀನಿ, ಓಕೆನಾ? ನಾನೇನು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಏನು ಮಾಡಿರಲಿಲ್ಲ.
ಉದ್ದೋಗಿ ತೊಲಿ.
ನಾವೆಷ್ಟೇ ಕರೆಕ್ಟಾಗಿ ಹೊಲಿತೀವಿಪ್ಪ, ನಾವೆಷ್ಟೇ ಒಂದು ಚೂರು ಕೂಡ ಮಿಸ್ಟೇಕ್ ಬರಲ್ಲ ಅಂತ ಏನು ಅನ್ಕೋತೀವಲ್ಲ, ಅದು ಖಂಡಿತವಾಗ್ಲೂ ಸುಳ್ಳು. ನಾವೆಷ್ಟು ನೀಟಾಗಿ ಹೊಲಿತೀವಿ ಅಂದ್ರೂ ಕೂಡ ನಾವೇನು ಬೇಕಂತ ಕೂಡ ಮಾಡೋದಿಲ್ಲ. ಹಂಗಂತ ಕಂಪ್ಲೇಂಟ್ ಕೂಡ ಏನು ಮಾಡಿಲ್ಲ. ಪಾಪ ಸ್ವಲ್ಪ ಟೈಟ್ ಆಗುತ್ತೆ ಅನ್ನೋ ಅವ್ರೊಂದು ಮಾತು ಬಿಟ್ರೆ ಏನು ಬರ್ಲಿಲ್ಲ ಅವ್ರ ಬಾಯಲ್ಲಿ ಪಾಪ. ಇಲ್ಲಿ ನಾನು ಮಾಡಿದ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ ನೆಕ್ಕು ಸ್ವಲ್ಪ ಜಾಸ್ತಿ ತಗೋಬೇಕಿತ್ತು, ಅಷ್ಟು ಬಿಟ್ರೆ ಏನೂ ಇಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಜಾಯಿಂಟ್ ಮಾಡಿದ್ದೆ. ವಿಡಿಯೋದಲ್ಲಿ ನೋಡಿರ್ತಾರ ನೀವು, ಇವೆರಡನ್ನೂ ಸೇರಿಸಿ ಜಾಯಿಂಟ್ ಮಾಡಿದ್ದೆ. ಈ ರೀತಿ ಮಾಡಿದೆ. ಈ ರೀತಿ ಮಾಡಿದೆ ಏನಾಗಿತ್ತಪ್ಪ ಅಂದ್ರೆ ಇದು ಎಳ್ದಂಗ ಆಗ್ಬಿಟ್ಟಿತ್ತು ಅವ್ರಿಗೆ, ಟೈಟ್ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಎರಡನ್ನೂ ಸ್ವಲ್ಪ ಡೋರಿ ಮಾಡ್ಕೊಂಡು ಈ ರೀತಿ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಕೊಟ್ಬಿಟ್ಟು ಒಂದು ಬಟನ್ ಅನ್ನ ಹಾಕಿದ್ದೀನಿ ಅಷ್ಟೇ. ಬಟನ್ ತೆಗಿಯೋಕ್ಕೂ ಬರಲ್ಲ, ಹಾಕೋಕ್ಕೂ ಬರಲ್ಲ, ಸುಮ್ಮನೆ ಸೇಫ್ಟಿ ಇರ್ಲಿ ಅಂತ ಈ ರೀತಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು. ಇವಾಗ ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ, ನೀಟಾಗಿ ಆಗುತ್ತೆ, ಯಾವುದೇ ರೀತಿ ಟೈಟ್ ಅನ್ನೋದು ಬರಲ್ಲ. ಯಾಕಂದ್ರೆ ಇಷ್ಟು ನಮಗೆ ಗ್ಯಾಪು ಬರುತ್ತಲ್ವಾ, ಅದಕ್ಕೋಸ್ಕರ ಇಷ್ಟು ಬಟ್ಟೆ ಕೊಟ್ಟಿದ್ದೀನಿ ನಾನು. ಡೋರಿ ಹಾಕ್ಬಿಟ್ಟು ಈ ರೀತಿ ಡಿಸೈನ್ ಮಾಡಿದ್ದೀನಿ, ಅಷ್ಟು ಬಿಟ್ರೆ ಏನು ಮಾಡಿಲ್ಲ. ಸ್ನೇಹಿತರೆ, ಯಾವಾಗ್ಲೂ ನಾವು ಬರೇ ನಾವು ಮಾಡುವಂತ ಕೆಲಸದಲ್ಲಿ ಎಲ್ಲಾನು ಶೇರ್ ಮಾಡ್ಕೋಬೇಕು. ಬರೇ ಏನಪ್ಪಾ ಅಂತಂದ್ರೆ ಒಳ್ಳೇದನ್ನ ಶೇರ್ ಮಾಡ್ಕೊಂಡ್ರೆ ನಾ ಮಾಡಿರೋಂಥ ತಪ್ಪುಗಳಲ್ಲಿ ಕಂಡು ಹಿಡಿಬೇಕಂತಂದ್ರೆ ಈ ತರದ್ದು ವಿಡಿಯೋ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂಡಾಗ ಮಾತ್ರ ನಾವು ಕಲಿಯೋರು ಕೂಡ ಮುಂದೆ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಬ್ಲೌಸ್ ಅನ್ನ ನೀಟಾಗಿದೆ, ಡಿಸೈನ್ ಗಿಸೈನ್ ಎಲ್ಲ ಚೆನ್ನಾಗಿ ಬಂದಿದೆ, ಬಟ್ ಟೈಟ್ ಆಗುತ್ತೆ ಅವ್ರಿಗೆ, ಅಷ್ಟು ಬಿಟ್ರೆ ಏನಿಲ್ಲ. ಅದಕ್ಕೋಸ್ಕರ ಮತ್ತೆ ಇಲ್ಲಿ ಸ್ವಲ್ಪ ನಾನು ಈ ರೀತಿ ರಿಂಗ್ ಮಾಡ್ಕೊಂಡು ಈ ರೀತಿ ಬಟನ್ ಹಾಕಿ ಕೊಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಆಗುತ್ತೆ, ನೋಡಿದ್ರಿ ಅಲ್ವಾ? ಅದಕ್ಕೋಸ್ಕರ ನಾನು ಕಟ್ಟಿಂಗ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ. ಯಾವುದೇ ಒಂದು ಬ್ಲೌಸ್ ಕೂಡ ಈ ತರ ಒಂದು ಟೈಟ್ ಆಗಿರ್ಲಿಲ್ಲ ಅವ್ರಿಗೆ. ತುಂಬ ಸುಮಾರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದಾರೆ, ಬೋಟ್ ನೆಕ್ ಬ್ಲೌಸು. ಬಟ್ ಈ ಒಂದು ಬ್ಲೌಸು ನಾನು ಸ್ವಲ್ಪ ಡೀಪ್ ಆಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಅದರಲ್ಲಿ ಶೋಲ್ಡರ್ ಮಾತ್ರ 7 ಇಂಚ್ ಇಟ್ಕೊಂಡಿದ್ದೇನೆ. 7 ಇಂಚ್ ಇಟ್ಕೊಂಡಿದ್ದೀನಲ್ವಾ, ಸ್ವಲ್ಪ ಹೆಂಗಿದ್ರು ಚೆನ್ನಾಗಿ ಆಗುತ್ತೆ ಬಿಡು ಅಂತಂದ್ಬಿಟ್ಟು ಇಲ್ಲಿ ನಾನು ಕಡಿಮೆ ಮಾಡ್ಕೊಂಡೆ, ಅಷ್ಟು ಬಿಟ್ರೆ ಏನಿಲ್ಲ. ಹಾಗಾಗಿ ಈ ರೀತಿ ಆಯ್ತು, ಇರ್ಲಿ. ಇವಾಗ ಮತ್ತೆ ಚೆನ್ನಾಗಾಗುತ್ತೆ ಅಲ್ವಾ, ಅಷ್ಟೇ ಸಾಕು, ಖುಷಿ ಆಗುತ್ತೆ. ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಸಿಂಪಲ್ ಆಗಿ ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವಾಗ್ಲೂ ನಾವೇ ಸಾಚ, ನಾವೇ ಅತಿ ಬುದ್ಧಿವಂತರು ಅಂತ ಹೇಳ್ಕೊಬಾರ್ದು ಎಲ್ಲೂನು. ನಿಜವಾಗ್ಲೂ ಕರೆಕ್ಟಾಗಿ ಬರುತ್ತೆ, ನಾವು ಎಲ್ಲೂ ಮಿಸ್ಟೇಕ್ ಆಗಲ್ಲ ಅಂತ ಅಂದ್ಬಿಟ್ಟು ಅನ್ಕೊಂಡಿರ್ತೀವಿ. ಬಟ್ ಅದು ಆ ರೀತಿ ಬರಲ್ಲ, ಒಂದೊಂದ್ಸರಿ ನಮ್ಗೆ ಮಿಸ್ ಹೊಡಿಬಿಡುತ್ತೆ. ನೋಡ್ತಾ ಇರ್ಬೋದು.
ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾರಿಗಾದ್ರೂ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ. ನಿಮ್ಗೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂತಂದ್ರೆ ಒಬ್ರು ಮಾಡೋಂಥ ಕೆಲಸನ ನೂರಾರು ಜನ ನೋಡ್ತಾರ ಅಂತಂದ್ರೆ ಅದಕ್ಕೆ ಒಳ್ಳೇದಾಗ್ಬೇಕು, ಅಷ್ಟು ಬಿಟ್ರೆ ಏನಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. Thank you, thank you for watching.